ಹಾಯ್ ಹಲೋ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ನನ್ನ ಚಾನಲ್ನ ವಿಸಿಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯಾಕ್ ಹುಕ್ ಇಟ್ಟು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಹೊಲಿಯೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ಈ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನಿಲ್ಲಿ ಮೊದಲಿಗೆ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಕಟಿಂಗ್ ವಿಡಿಯೋಸ್ ಬೇಕಾದರೆ ಕಮೆಂಟ್ ಮಾಡಿ. ಈಸಿಯಾಗಿ ಯಾವ ರೀತಿ ಪ್ರಿನ್ಸೆಸ್ ಕಟ್ನ ಮಾಡ್ಬೋದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಬ್ಲೌಸು, ಏನೂ ಅಡಿಷ್ನಲ್ ಇಲ್ಲ, ಲೇಸ್ ಆಗಿರ್ಬೋದು, ಪೈಪಿಂಗ್ ಆಗಿರ್ಬೋದು, ಏನೂ ಇಲ್ಲ. ಹಾಗಾಗಿನೇ ನಾನು ಫಸ್ಟು ನೆಕ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಫ್ರಂಟ್ ಪಾರ್ಟಲ್ಲಿ. ನಾವು ಪಟ್ಟಿ ಬ್ಲೌಸಲ್ಲಿ ಫಸ್ಟು ಯಾವ ರೀತಿ ಡಾಸ್ನ ಸ್ಟಿಚ್ ಮಾಡಿಕೊಂಡು ಆಮೇಲೆ ಪಟ್ಟಿ ಜಾಯಿಂಟ್ ಮಾಡಿ ಫ್ರಂಟ್ ಪಾರ್ಟ್ನ ಫಿನಿಶಿಂಗ್ ಮಾಡ್ತೀವಿ. ಆದರೆ ಪ್ರಿನ್ಸೆಸ್ ಕಟ್ ಬ್ಲೌಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಟ್ಟಿ ಬರೋದಿಲ್ಲ. ಹಾಗೆಯೇ ನಾವು ಸೈಡ್ ಡಾರ್ಸ್, ಲಾಂಗ್ ಡಾರ್ಸ್ನ ಹಿಡಿದು ಅದ್ರ ಜೊತೆಗೆ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ತೀವಿ. ಪಟ್ಟಿ ಇಲ್ದಿರೋದ್ರಿಂದ ಈ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಮತ್ತು ಫ್ರಂಟಲ್ಲಿ ಲುಕ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಫ್ರಂಟ್ ಪಾರ್ಟ್ ಜೊತೆಗೆ ನಾನು ಸೈಡ್ ಪಾರ್ಟ್ನ ಸ್ಟಿಚ್ ಮಾಡಿದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು. ಈಗ ಈ ಎರಡು ಪಾರ್ಟ್ನ ಆಚೆ ಈಚೆ ಎರಡು ಸೈಡ್ನ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೋಬೇಕಾದ್ರೆ ಮೇನ್ ಥಿಂಗ್ ಏನಂತ ಹೇಳಿದ್ರೆ, ನೀವು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕರೆಕ್ಟಾಗಿ ಬರೋ ರೀತಿ ಜಾಯಿಂಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಉಳಿದಲೇ ಇರೋ ಹಾಗೆ. ಕಟ್ಟಿಂಗ್ ಯಾವ ರೀತಿ ಮಾಡ್ಕೊಂಡಿರ್ತೀರೋ ಅದೇ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಸ್ಟಿಚಿಂಗಲ್ಲೂ ಕೂಡ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟಲ್ಲಿ ಒಂದು ಕಡೆ ಉದ್ದ ಒಂದು ಕಡೆ ಗುಡ್ಡ ಬರೋದಿಲ್ಲ. ನೀವು ನೋಡ್ತಿರ್ಬೋದು ಈಗ ಫ್ರಂಟ್ ಪಾರ್ಟ್ ಕಂಪ್ಲೀಟ್ ಆಗಿದೆ. ಹಾಗೆಯೇ ಜಾಯಿಂಟ್ಗೆ ಡಬಲ್ ಸ್ಟಿಚ್ ಕೂಡ ಹೊಡ್ಕೊಳ್ಳಿ. ಈಗ ನಾನಿಲ್ಲಿ ಬ್ಯಾಕ್ ಪಾರ್ಟ್ನ ತಗೊಳ್ತಾ ಇದ್ದೀನಿ. ಬ್ಯಾಕಲ್ಲಿ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಸ್ಟಾರ್ಟಿಂಗಲ್ಲೇ ನೀವು ನೋಡಿದ್ದೀರಲ್ಲ ಆ ರೀತಿ ಡಿಸೈನ್ ಆಗಿರೋ ಆಗಿರೋದ್ರಿಂದ ಎರಡೂ ಕಡೆ ಟ್ಯಾಗ್ ಹಾಕಬೇಕು. ಸೊ ಹಾಗಾಗಿ ಫಸ್ಟಿಗೆ ನಾನು ಟ್ಯಾಗ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಗ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಫಸ್ಟ್ ಎಲ್ಲಿ ನಾವು ಯಾವ ಸೆಂಟ್ರ್ ಪಾಯಿಂಟ್ ಬೇಕೋ ಆ ಪಾಯಿಂಟಲ್ಲಿ ಇಟ್ಕೊಂಡು ರಫ್ ಮಾಡ್ಕೊಳ್ಳಿ. ರಫ್ ಮಾಡಿಕೊಂಡು ಅದಾದ ನಂತರ ಟ್ಯಾಗ್ನ ಒಳಗಡೆ ಹಾಕ್ಕೊಂಡು ಆಮೇಲೆ ನೀವು ಮೇಲ್ ಬ್ಯಾಕ್ ಪಾರ್ಟ್ನ ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ಕೊತ ಬರಬೇಕು. ಈ ರೀತಿ ಫಸ್ಟೇ ಟ್ಯಾಗ್ನ ರಫ್ ಮಾಡ್ಕೊಂಡಿದ್ರೆ ನಾವು ಫಿನಿಶಿಂಗನ್ನು ತುಂಬ ಚೆನ್ನಾಗಿ ಬರುತ್ತೆ. ಟ್ಯಾಗ್ ಜಾರಿ ಮೇಲೆ ಕೆಳಗೆ ಹೋಗೋದಿಲ್ಲ. ಯಾವುದೇ ಡಿಸೈನ್ ಆಗಿರ್ಬೋದು, ಬ್ಯಾಕಲ್ಲಿ ರೌಂಡ್ ನೆಕ್ ಬಂದಾಗ ಆಗಿರ್ಬೋದು ಅಥವಾ ಫ್ರಂಟಲ್ಲಿ ನೆಕ್ಕಿಗೆ ಟ್ಯಾಗ್ ಬಂದಿದ್ದ ಡಿಸೈನ್ ಆಗಿರ್ಬೋದು, ಯಾವುದೇ ಆದ್ರೂ ನೀವು ಈ ರೀತಿ ಫಸ್ಟು ಟ್ಯಾಗ್ನ ರಫ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡೋಕ್ಕೆ ಟ್ಯಾಗ್ದು ಲುಕ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆಲೂ ಕೂಡ ದಾರ ಮಾಡಿ ಹಾಕ್ಕೋಬೋದು. ನಾನು ಬ್ಲೌಸ್ ಫುಲ್ಲು ಪ್ಲೈನ್ ಆಗುತ್ತೆ ಅಂತ ಹೇಳಿಬಿಟ್ಟು ಕಾಪರ್ ಕಾಂಬಿನೇಷನ್ ಇರೋದ್ರಿಂದ ಕಾಪರ್ ಕಲರ್ ದಾರನ ಹಾಕ್ತಾಯಿದ್ದೀನಿ. ಬ್ಯಾಕಲ್ಲಿ ಮೇಲ್ಗಡೆ ಎರಡು ಹುಕ್ಸ್ ಹಾಕಬೇಕು. ಸೊ ಹಾಗಾಗಿ ಮೇಲ್ಗಡೆಗೂ ನೀವು ಹುಕ್ಸ್ ಮತ್ತು ರಿಂಗ್ಸ್ ಹಾಕೋಕ್ಕೆ ಜಾಗ ಬಿಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಎರಡೂ ಪಾರ್ಟ್ನ ಕೂಡ ಸಪ್ರೇಟ್ ಸಪ್ರೇಟ್ ಮಾಡಿ ಕಟ್ ಮಾಡಿರೋದ್ರಿಂದ ಈ ರೀತಿ ಸಪ್ರೇಟ್ ಸಪ್ರೇಟಾಗಿಯೇ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಅದಾದ ನಂತರ ನೀವು ಮೇಲ್ಗಡೆ ನೀಟಾಗಿ ನೋಡಿಕೊಂಡು ದಾರನ ಈಚೆ ತಕ್ಕೊಂಡು ಸ್ಟಿಚ್ ಹಾಕಬೇಕು. ಕಾಲು ಇಂಚು ಸ್ಪೇಸ್ ಕೊಟ್ಟು ಕೂಡ ಹಾಕ್ಬೋದು ಅಥವಾ ಫುಲ್ ಎಂಡಿಗೆ ಕೂಡ ಸ್ಟಿಚ್ ಹಾಕ್ಬೋದು. ಯಾವ ರೀತಿ ಲುಕ್ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನಾನಿದರಲ್ಲಿ ಎಂಡಿಗೆ ಸ್ಟಿಚ್ನ ಹಾಕ್ತಾಯಿದ್ದೀನಿ, ಯಾಕಂತ ಹೇಳಿದ್ರೆ ಬಟ್ಟೆ ತೆಳು ಇರೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು. ಈ ರೀತಿ ಬ್ಯಾಕ್ ಸೈಡಲ್ಲಿ ಮೇಲ್ಗಡೆ ಎಲ್ಲ ಸ್ಟಿಚ್ ಮಾಡ್ಕೊಂಡ್ಮೇಲೆ ಸೈಡ್ ಫುಲ್ ಸುತ್ತ ಮೂರು ಸುತ್ತನೂ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋಂಥದ್ದನ್ನ ಕಟ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಲುಕ್ ಎರಡು ಪಾರ್ಟ್ ಜೋಡಿ ಮಾಡಿದಾಗ ಈ ರೀತಿ ಕಾಣುತ್ತೆ. ಈಗ ಇದಕ್ಕೆ ನಾನು ಅರ್ಧ ಅರ್ಧ ಇಂಚ್ ಮಾರ್ಜಿನ್ ಸ್ಟಿಚಿಂಗ್ ಬಿಟ್ಟಿರ್ತೀನಿ ಕಟಿಂಗಲ್ಲೇ. ಹಾಗೆಯೇ ಅರ್ಧ ಅರ್ಧ ಇಂಚಿಗೆ ಫಸ್ಟು ಒಂದು ಒಂದು ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಟಿಚ್ನ ಹಿಡಿದು ನೋಡಿ ಈಕ್ವಲ್ ಆಗಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಗಟ್ಟಿಯಾಗಿ ಮತ್ತೆ ಒಂದು ಒಂದು ಸ್ಟಿಚ್ನ ಹಾಕಿ ರಫ್ ಮಾಡ್ಕೋಬೇಕು. ಅದಾದ ನಂತರ ನೀವು ಓವರ್ಲಾಕ್ ಮಾಡೋದಾದರೆ ಮಾಡಿಕೊಂಡು ಬಿಟ್ಕೊಳ್ಳಿ. ಈಗ ನಾನಿಲ್ಲಿ ಇದಕ್ಕೆ ಬ್ಯಾಕ್ ಸೈಡಿಗೆ ಮೇಲ್ಗಡೆ ಎರಡು ಉಕ್ಸಿಗೆ ಆಗೋಷ್ಟು ಉಕ್ಸ್ ಪಟ್ಟಿ ಮತ್ತು ರಿಂಗ್ಸ್ ಪಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬ್ಯಾಕಲ್ಲಿ ಪೋರ್ಷನ್ ಜಾಸ್ತಿ ಬೇಕಂತ ಹೇಳಿದ್ರೆ ಮೂರು ಉಕ್ಸ್ ಅಥವಾ ನಾಲ್ಕು ಉಕ್ಸ್ಗಾಗೋಷ್ಟು ಬಿಟ್ಕೋಬೋದು. ಅದಾದ ನಂತರ ನಾನಿಲ್ಲಿ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ನ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ನಾವು ಬ್ಯಾಕ್ ಮತ್ತು ಫ್ರಂಟಿಗೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಎರಡೂ ಕೂಡ ಆಪೋಸಿಟಲ್ಲಿ ಬರೋ ರೀತಿ ಸ್ಟಿಚ್ ಮಾಡ್ಕೋಬೇಕು. ಅದು ಮಿಸ್ ಆದರೆ ನಿಮಗೆ ಕಂಕ್ಳ ಹತ್ರ ರಿಂಕಲ್ಸ್ ಬರೋದಾಗಿರ್ಬೋದು ಅಥವಾ ಟೈಟ್ ಆಗಿರ್ಬೋದು, ಆ ರೀತಿ ಪ್ರಾಬ್ಲಮ್ಗಳು ಬರುತ್ತೆ. ಸೊ ನೀವು ಸ್ಟಾರ್ಟಿಂಗ್ ಸ್ಟಿಚ್ ಮಾಡ್ಬೇಕಾದ್ರೆ ನೋಡೋದ್ರಿಂದ ನಿಮಗೆ ಅದೊಂದು ಬೆನಿಫಿಟ್ ಆಗುತ್ತೆ. ಈಗ ನಾನಿಲ್ಲಿ ಲೈನಿಂಗ್ ಮೇಲೆ ಸಪ್ರೇಟಾಗಿ ಒಂದು ಹೊಲಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ಹೊಲಿಗೆ ಹಾಕೋದ್ರಿಂದ ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ ಎಂಡ್ ಮಾರ್ಜಿನ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಏರುಪೇರು ಆಗೋದಿಲ್ಲ ಬಾರ್ಡರ್ ಹತ್ರ. ಲೈನಿಂಗ್ ಮೇಲೆ ಸ್ಟಿಚಿಂಗ್ ಮಾಡೋದ್ರಿಂದ ಏನೂ ಡಿಫ್ರೆನ್ಸ್ ಆಗೋದಿಲ್ಲ, ಅಡಿಷ್ನಲ್ ಒಂದು ಸ್ಟಿಚ್ ಕೂರುತ್ತೆ, ಹಾಗೆಯೇ ಅಲ್ಲಿ ದಪ್ಪ ನೀಟಾಗಿ ಕಾಣುತ್ತೆ. ತೋಳತ್ರ ಬಾರ್ಡರ್ ಬರುತ್ತಲ್ವ, ಅಲ್ಲಿ ಎಂಡ್ ಫಿನಿಶಿಂಗ್ ತುಂಬ ನೀಟಾಗಿ ಕಾಣುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಟ್ರೈಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಈಗ ನಾನಿಲ್ಲಿ ಬಾಡಿ ಪಾರ್ಟ್ಗೆ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ ಜಾಯಿಂಟ್ ಮಾಡಬೇಕಾದ್ರೂ ಅಷ್ಟೇ ನೋಡ್ಕೊಬೇಕು, ಸೆಂಟ್ರಲ್ ನೀವೇನು ಕಟ್ ಮಾರ್ಕ್ ಮಾಡಿರ್ತೀರ ಅದು ಕರೆಕ್ಟು ಶೋಲ್ಡ್ರಿಗೆ ಜಾಯಿಂಟ್ ಆಗೋ ಥರ ಮಾಡಿಕೊಂಡ್ರೆ ನಿಮಗೆ ಉದ್ದ ಗುಡ್ಡ ಬರೋದಿಲ್ಲ, ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ಹಾಗೆಯೇ ಎರಡೂ ಸೆಟ್ ಸ್ಲೀವ್ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ನೋಡ್ಕೊಬೇಕು. ನೀವು ಸ್ಟಾರ್ಟಿಂಗೇ ನೋಡಿಕೊಂಡು ಎರಡೂ ಈಕ್ವಲ್ ಆಗಿದೆಯಾ ಅಂತ ಹೇಳಿ ನೋಡಿ ಸ್ಟಿಚ್ ಮಾಡಿದ್ರೆ ನಿಮಗೆ ಪದೇ ಪದೇ ಎರಡೆರಡು ಕೆಲಸ ಮಾಡೋ ಅವಶ್ಯಕತೆ ಬರೋದಿಲ್ಲ. ಈಗ ನಾನಿಲ್ಲಿ ಎರಡೂ ಸೈಡ್ ಸ್ಲೀವ್ಸ್ನ ಜಾಯಿಂಟ್ ಮಾಡಾಯಿತು. ಈಗ ಅದಕ್ಕೆ ಮತ್ತೆ ಡಬಲ್ ಸ್ಟಿಚ್ನ ಹಾಕಬೇಕು. ಎರಡೂ ಈಕ್ವಲ್ ಆಗಿದೆಯಾ ಅಂತ ನೋಡಿಕೊಂಡು ಈಗ ಡಬಲ್ ಸ್ಟಿಚ್ನ ಮಾಡ್ತಾಯಿದ್ದೀನಿ.
ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಕೈ ಉದ್ದ ಒಂದು ಕೈ ಗುಡ್ಡ ಬರುತ್ತಲ್ವ, ಆ ರೀತಿ ಆಗೋ ಪ್ರಾಬ್ಲಮ್ಸ್ನ ತಪ್ಪಿಸ್ಕೋಬೋದು. ನೀವು ಸ್ಟಾರ್ಟಿಂಗಿಂದನೂ ಅಷ್ಟೇ ಏನೇ ಸ್ಟಿಚ್ ಮಾಡ್ತಾ ಇರಲಿ, ಅದು ಸ್ಟಾರ್ಟಿಂಗಿಂದನೂ ಎಲ್ಲ ಪಾರ್ಟ್ಸು ಈಕ್ವಲ್ ಆಗಿ ಬರ್ತಾ ಇದೆಯಾ, ಒಂದಕ್ಕೊಂದು ಟ್ಯಾಲಿ ಆಗ್ತಾ ಇದೆಯಾ ಅಂತ ನೋಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತಾ ಬಂದರೆ ಪದೇ ಪದೇ ಎರಡೆರಡು ಕೆಲಸ ಮಾಡೋ ಅವಶ್ಯಕತೆ ಬರೋದಿಲ್ಲ. ಈಗ ನಾನಿಲ್ಲಿ ಫೈನಲ್ ಸ್ಟಿಚ್ನ ಹಾಕ್ತಾ ಇದ್ದೀನಿ. ಫೈನಲಲ್ಲೂ ಅಷ್ಟೇ ಕಮ್ಮಿ ಅಂದ್ರೂ ಮೂರಿಂದ ನಾಲ್ಕು ಸ್ಟಿಚ್ನ ಹಾಕಿ, ಆಗ ಅವರಿಗೆ ಅಕಸ್ಮಾತ್ ಟೈಟ್ ಆದ್ರೂ ಕೂಡ ಒಂದು ಒಂದು ಸ್ಟಿಚ್ನ ಬಿಚ್ಕೊಳ್ತಾರೆ, ಪದೇ ಪದೇ ನಿಮ್ಮ ಹತ್ರ ಹುಡ್ಕೊಂಡು ಬರೋದಿಲ್ಲ. ಇನ್ ಕೇಸ್ ಲೂಸ್ ಆದರೆ ತೊಗೊಬಂದು ಒಂದು ಸ್ಟಿಚ್ ಹಾಕಿಸ್ಕೊತಾರೆ. ನಮ್ಮಿಂದ ಕಸ್ಟಮರ್ಗೆ ಪ್ರಾಬ್ಲಮ್ ಆಗೋ ರೀತಿ ಮಾಡಬಾರ್ದು. ಆದಷ್ಟು ನಾವು ಮೂರು ಸ್ಟಿಚ್ ನಾಲ್ಕು ಸ್ಟಿಚ್ ಹಾಕೋದ್ರಿಂದ ಅವ್ರಿಗೂ ಬೆನಿಫಿಟ್ ಆಗುತ್ತೆ. ಮತ್ತು ಇನ್ ಕೇಸ್ ಬಾಡಿ ವೇರಿಯೇಷನ್ ಆದಂಥ ಟೈಮಲ್ಲಿ ಅವ್ರಿಗೂ ಬ್ಲೌಸ್ ಎಸೆಯೋ ಅಂಥ ಪರಿಸ್ಥಿತಿ ಬರೋಲ್ಲ, ಆಲ್ಟ್ರೇಷನ್ ಮಾಡಿ ಅವರು ಯೂಸ್ ಮಾಡ್ಕೊಳ್ತಾರೆ. ನೀವೀಗ ನೋಡ್ತಾ ಇರ್ಬೋದು, ಇದು front side part princess cut ಇಟ್ಟಿದ್ದೀನಿ. ಹಾಗೆಯೇ ಇದು ಬ್ಯಾಕ್ ಸೈಡು ಮೇಲ್ಗಡೆಗೆ ಎರಡು ಹುಕ್ಸ್ ಹಾಕುವಷ್ಟು ಸ್ಪೇಸ್ ಬಿಟ್ಟು ಇದು ಮಾಡಿ ಕೆಳಗಡೆಗೆ ಎರಡೆರಡು ಟ್ಯಾಗ್ನ ಹಾಕಿದ್ದೀನಿ. ಸೊ ಇವಾಗ ನಾನು ಟ್ಯಾಗಿಗೆ ಕುಚ್ಚನ್ನ ಹಾಕ್ಕೋಬೇಕು. ಸೊ ಹಾಗಾಗಿ ಈ ರೀತಿ ಬಾರ್ಡರ್ ಪೀಸ್ ಉಳಿದಿದ್ದನ್ನ ತೆಗೆದು ಅಡ್ಜಸ್ಟ್ ಮಾಡಿಬಿಟ್ಟು ಡಬಲ್ ಕುಚ್ಚನ್ನ ಹಾಕ್ತಾಯಿದ್ದೀನಿ. ಆದಷ್ಟು ಎಷ್ಟೇ ಸಿಂಪಲ್ ಡಿಸೈನ್ ಆದ್ರೂ ಅದನ್ನು ನೀಟಾಗಿ ಫಿನಿಶಿಂಗ್ ಬರೋ ರೀತಿ, ಸಿಂಪಲ್ ಆಗಿದ್ರೂ ಲುಕ್ಕಾಗಿ ಕಾಣೋ ರೀತಿ ಫಿನಿಶಿಂಗ್ ಮಾಡಿಕೊಟ್ರೆ ಕಸ್ಟಮರ್ ಕೂಡ ಖುಷಿ ಪಡ್ತಾರೆ. ಸೊ ನೋಡಿದ್ರಲ್ವಾ, ಇದಾಗಿತ್ತು ನನ್ನ complete simple blouse stitching video. Video ಇಷ್ಟ ಆದರೆ ಹಾಗೆ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.